ಒಂದೇ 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 ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮಾಜಿ ಸೈನಿಕರಿಗೆ, ಮಾಜಿ ಸೈನಿಕರಿಗೆ, ಮಾಜಿ ಸೈನಿಕರಿಗೆ.
ಡ್ಯೂಟಿಗೆ ನಾವು ಸಿವಿಲಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್. ಲೆಟ್ರನ್ನು ಕಳಿಸಿದ್ದಾರೆ ಸರ್ ನಮಗೆ. ಸೂಪರ್ವೈಸರ್ ಕಡೆಯಿಂದ ಲೆಟ್ರನ್ನು ಬಂದೈತೆ ಸರ್. ಐತೆ ಸರ್ ಲೆಟ್ರು.
ಅದು ಏಜೆನ್ಸಿ ಕ್ಲೋಸ್ ಆಗುತ್ತೆ.
ಏಜೆನ್ಸಿ ಏಜೆನ್ಸಿದು ಇದು ಏಜೆನ್ಸಿ ಕಡೆಯಿಂದ ಕೊಟ್ಟಿದ್ದಾರೆ ಸರ್. ಹಾ. ಅದಕ್ಕೆ ಈಗ ನಾಲ್ಕೂವರೆ ವರ್ಷ ಮಾಡಿ ಈಗ ಸಿವಿಲ್ಗೆ ಯಾಕೆ ಕೊಡ್ತಾ ಇದ್ದಾರೆ ಅಂತ ನಮ್ಮ ಉದ್ದೇಶ ಸರ್. ನಾವು ಮಾಜಿ ಸೈನಿಕರು, ನಾವು ಇಪ್ಪತ್ನಾಲ್ಕು ವರ್ಷ ಸರ್ವಿಸ್ ಮಾಡಿ ಬಂದಿದ್ದೀವಿ. ನಮಗೆ ಇದ್ರೂ ನಮಗೆ ಕೊಡ್ತಾ ಇಲ್ಲ ಅಂತ ನಾವು ನಿಮ್ಗೆ ಮಾಧ್ಯಮದ ಮುಂದೆ ಕೇಳ್ತಾ ಇರೋದು ಸರ್.
ಕೇಂದ್ರ ಸರ್ಕಾರದ ಕಡ್ಡಾಯ ಆದೇಶ ಇದೆ. ಡಿ ಜಿ ಆರ್ ಮುಂದುವರ್ಸ್ಕೊಂಡು ಹೋಗ್ಬೇಕು ಪಿ ಎಸ್ ಸಿ.
ತಮ್ಮ ಹೆಸರು?
ಡಿ ಜಿ ಆರ್ ಇರಬೇಕು ಅಂತ ನಾವು ಉದ್ದೇಶ sir.
Government D G R ಏನಿದೆ, ಡಿ ಜಿ ಆರ್ ಪ್ರಕಾರ ನಡ್ಕೊಳ್ಳಿ.
ನಾವು ಡಿ ಜಿ ಆರ್, ನಮ್ಮ ಹೆಸರು ಎಚ್ ಅಲೀಫ್ ಖಾನ್ ಸರ್.
ಆಯ್ತು ಸಾಗರ್ ಅಂತ. ಈ ದಿವಸ ನಾವಿಲ್ಲಿ ಪ್ರತಿಭಟನೆ ಮಾಡ್ತಿರೋ ಉದ್ದೇಶ ಏನು ಅಂದ್ರೆ, ಡಿ ಜಿ ಆರ್ ಇದ್ರ ಮೇಲೆ ನಮ್ಮ ಮಾಜಿ ಸೈನಿಕರನ್ನ ಇಲ್ಲಿ ಆ, ಇದನ್ನ ನೇಮಕ ಮಾಡಿದ್ರು ಕೆಲಸಕ್ಕಾಗಿ. ಇವತ್ತು ಅವರು ಈ ತಿಂಗಳು ಮೂವತ್ತೊಂದಕ್ಕೆ ಅವ್ರದ್ದು ಎರಡು ವರ್ಷ ಟರ್ನ್ ಓವರ್ ಮುಗಿತಾ ಇದೆ. ಹಾಗಾಗಿ ಅವ್ರನ್ನ ಕೆಲಸದಿಂದ ತೆಗೆದಾಕ್ತಾ ಇದ್ದಾರೆ. ಇದು ಡಿ ಜಿ ಆರ್ ಅಂದ್ರೆ ಏನು ಅಂದ್ರೆ, ಆರ್ಮಿ ಅವ್ರಿಗೆ ಮ್ಯಾಕ್ಸಿಮಮ್ ರಿಸರ್ವೇಶನ್ ಇದೆ, ಹಂಗೆ ತೆಗಿಯಕ್ ಬರಲ್ಲ. ಇವರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಇವತ್ತು ಎಚ್ ಪಿ ಎಸ್ ಎಲ್ ಗ್ಯಾಸಲ್ಲಿ ಡಿ ಜಿ ನಮ್ಮ ಆ, ಮಾಜಿ ಸೈನಿಕರನ್ನ ತೆಗೆದು ಸಿವಿಲಿಯನ್ಸ್ನ ಸೇರಿಸ್ಕೋಬೇಕು ಅನ್ನೋ ಒಂದು ಒಳಸಂಚು ನಡೀತಾ ಇದೆ. ಹಾಗಾಗಿ ನಾವು ಇವತ್ತು ಈ ಪ್ರತಿಭಟನೆ ಮಾಡಿ ಯಾರನ್ನೂ ತೆಗೆದಂಗೆ ಎಷ್ಟು ಜನ ಇವತ್ತು ಮೂವತ್ತೇಳು ಜನ ಇದ್ದಾರೆ, ಅವರೆಲ್ಲನೂ ಕಂಟಿನ್ಯೂ ಮಾಡಬೇಕು. ಇವತ್ತು ಮೂ ನಮ್ಮ ಮೂವತ್ತೇಳು ಜನನ ಇವತ್ತು ಇಲ್ಲಿ ತೆಗೆದ್ರೆ ಇದೇ ತರ ಒಟ್ಟು ಒಂದು ಇಪ್ಪತ್ತೈದು ಜಾಗದಲ್ಲಿ ಒಂದು ಮುನ್ನೂರು ಜನನ ನಾಳೆ ದಿವಸ ತೆಗೆಯುವಂತ ಒಂದು ಸಂದರ್ಭ ಇದೆ. ಅದರಿಂದ ನಾವು ಇದು ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಒಂದು ಅವರು ನಮ್ಮ ಇವತ್ತು ಬಂದು ನಮಗೆ ಅವರು ಇದನ್ನ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ರೆ ಸರಿ, ಇಲ್ದಿದ್ರೆ ಮುಂದಿನ ದಿನಗಳಲ್ಲಿ ನಾವು ತುಂಬಾ ಉಗ್ರ ಹೋರಾಟ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ನಮ್ಮ ಮಾಜಿ ಸೈನಿಕ ಯಾವ್ಯಾವ ಥರ ಅನ್ಯಾಯ ಆಗ್ತಾ ಇದೆ ಅಂದ್ರೆ, ಇಪ್ಪತ್ತೈದು ಮೂವತ್ತು ವರ್ಷದಿಂದ ಜ- ಜಮೀನಿಗೆ ಮತ್ತೆ ಲ್ಯಾಂಡ್ಗೆ ಸೈಟ್ಗಳಿಗೆಲ್ಲ ಅಪ್ಲಿಕೇಶನ್ಸ್ ಹಾಕಿದ್ರು ಯಾವುದೇ ಥರ ಒಂದು ಆಕ್ಷನ್ಸ್ಗಳು ಆಗ್ತಾ ಇಲ್ಲ. ನಾವು ಇವತ್ತಲ್ಲ ನಾಳೆ ಸರಿ ಆ, ಕೊಡ್ತಾರೆ ಮಾಡ್ತಾರೆ ಅಂತ ನೋಡ್ಕೊಂಡೇ ಬರ್ತಾ ಇದೀವಿ. ಇದು ಇದು ಆಗಲಿಲ್ಲ ಅಂದ್ರೆ ಇದು ಆ, ನಾವು ಮುಂದಿನ ದಿನಗಳಲ್ಲಿ ಬ- ನಾವು ಇಡೀ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ಎಲ್ಲರನ್ನೂ ಸೇರಿಸಿ ಬಹಳ ದೊಡ್ಡದು ಒಂದು ಪ್ರತಿಭಟನೆ ಮಾಡಬೇಕು.